ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ.
ಸರ್, ಒಂದು ಮಿನಿ ಬಸ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು ಟಾಟಾ.
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ?
ಅದ ಹದಿನಾಲ್ಕು ಐತೆ ಅಣ್ಣ.
ಓನರ್?
ಓನರ್ಸ್ ನಾಲ್ಕು ಆಗ್ಯಾರಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ರನ್ನಿಂಗ್ ಐತಣ್ಣ.
ಟಾಟಾದಲ್ಲಿ ಯಾವ್ದು ಗಾಡಿ ಇದು? ಫೋರ್ not ಸೆವೆನಾ?
ಫೋಟೋ ಹಾಕಿನಲ್ಲ, ಫೋರ್ not seven ಅದು ಟಾಟಾ ಗಾಡಿನ.
ಅದೆಲ್ಲ ಇದು ಈ ಗಾಡಿ ಚಾರ್ಸಿ.
ಹಾಂ.
ಗಾಡಿದು ಚಾರ್ಸಿ ಯಾವ್ದು ಯಾವ್ದು ಬರ್ತದೆ?
ಹೇಳ್ದ ಅರ್ಥ ಆಗ್ತಿಲ್ಲ ನಾನು.
Mini bus.
ಹಾಂ, ಫೋಟೋ ಹಾಕ್ತೀನಿ ನೋಡೋಣ ಬೇಕಂದ್ರ ನೋಡ್ರಿ.
ಮಿನಿ ಬಸ್ ಹ್ಞೂ ಹ್ಞೂ ಟೈರ್ಗಳು?
ಯಾವ್ರಣ್ಣ, ಯಾವ್ರಣ್ಣ?
ನಮ್ಮದು ಮೈಸೂರನ್ನ, ಯೂಟ್ಯೂಬಿಂದ ಮಾಡಿದ್ದು.
ಹ್ಞೂ ಅಣ್ಣ.
ಹ್ಞೂ, ಎಷ್ಟು ಸೀಟರ್ ಗಾಡಿ ಇದು?
ಆ ಗಾಡಿಗೆ ಅರೆ ಹದಿಮೂರು ಲಕ್ಷ ಹೇಳಕತ್ತೇವಣ್ಣ.
ಅದಲ್ಲ, ಎಷ್ಟು ಸೀಟರ್ ಗಾಡಿ?
ಅದು ಇಪ್ಪತ್ತೊಂದು ಸೀಟಿನ ಐತಣ್ಣ.
ಇಪ್ಪತ್ತೊಂದು ಸೀಟ್ರಾ?
ಹ್ಞೂ ಸರ.
ಹ್ಞೂ, ಇದು ಫೀಚರ್ಸು ಏನೇನು ಬರ್ತದೆ? ಒಳಗಡೆ ಏನೇನು ಹಾಕ್ಸಿದ್ದೀರಾ?
ಹೆಂಗ ಸರ?
ಒಳಗಡೆ ಏನೇನು ಹಾಕ್ಸಿದ್ದೀರಾ ಗಾಡಿಗೆ?
ಗಾಡಿಗೆ ಟೇಪ್ ಐತಿ, ಉಪ್ಪರ್ ಐತಿ, ಟಿವಿ ಐತಿ, ಡಿ ವಿ ಡಿ.
ಹ್ಞೂ
ಎಲ್ಲ ಸಿಸ್ಟಮ್ ಐತ್ರಿ, ಎ ಟು ಜೆಡ್.
ಹೌದಾ?
ಹ್ಮ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗೈತಿ ಸರ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿದು?
ಗಾಡಿ ಮೈಲೇಜ್ ಎಂಟು ಕೊಡ್ತದೆ ಸರ.
ಎಂಟು ಕೊಡ್ತದಾ?
ಹಾಂ.
ಹ್ಞೂ ಹ್ಞೂ ಓಕೆ ಓಕೆ ಟೈರ್ಗಳ ಕಂಡೀಷನ್?
ಹ್ಮ್. ಎಲ್ಲ ಕಂಡೀಷನ್ ಐತಿ sir, tyre gear casing tyre.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಇದು ಬಾಗಲಕೋಟೆ ಬೆಳಗಿರಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ಹದಿಮೂರು ಲಕ್ಷ ಹೇಳಕತ್ತೀರಿ.
ಹದಿಮೂರು ಲಕ್ಷನಾ?
ಹ್ಮ್.
ಫೈನಲು?
ಒಂದ್ ಮುಂದ್ ಬಂದ್ರೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಸಾವಿರ ಬಿಡ್ತೇವೆ. ಮುಂದ್ ಬಂದ್ರೆ ಇನ್ನೂ ಹೆಚ್ಚು ಕಮ್ಮಿ ಮಾಡ್ತೇವೆ.
Twenty thousand thirty thousand ಹೆಚ್ಚು ನೆಗೋಷಿಯಬಲು.
ಹೆಂಗ್ರಿ?
ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಬಿಡ್ತೀರಾ ಬಂದರೆ?
ಹಾ, ಬಿಡ್ತೇವ್ರಿ ಮುಂದ್ ಬಂದ್ರೆ.
ಹ್ಞೂ, ಲೈಟಿಂಗ್ಸ್ ಎಲ್ಲ ಇದೆಯಾ?
ಹಾ, ಗಾಡಿ ಚೆನ್ನಾಗೈತೆ.
ಲೈಟಿಂಗ್ಸ್ ಎಲ್ಲ ಹಾಕ್ಸಿದ್ದೀರಾ?
ಎಲ್ಲಾ ತರ ಏನು ಕೆಲ್ಸ ಇಲ್ಲ ಸರ್, ಈ ಸದ್ದ ಅದನ್ನ ಒಯ್ದ್ರ.
ಹ್ಞೂ ಹ್ಞೂ
ಬರೀ ಹೊಡಿದಷ್ಟ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹೆಂಗ ಸರ್? ಓಕೆ ಓಕೆ ರೀ.
Thank you.
ಇನ್ನೊಂದ್ ಐತ್ ನೋಡ್ರಿ, ಬೇಸಿಕ್ಸ್.